ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕುಂಭಮೇಳದ ಬಗ್ಗೆ ನಿಮಗೆಷ್ಟುಗೊತ್ತು? ನಿಮ್ಮ ಜೀವನದಲ್ಲಿ ತುಂಬ ರೀತಿಯ ಹಬ್ಬ ಹರಿದಿನಗಳನ್ನು ನೋಡಿದ್ದೀರಾ. ಆದರೆ 144 ವರ್ಷಕ್ಕೊಮ್ಮೆ ಬರುವ ಈ ವಿಶ್ವ ಪ್ರಸಿದ್ಧ ಮೇಳವೆಂದರೆ ಅದು ಕುಂಭಮೇಳವಾಗಿರುತ್ತದೆ. ಅಲ್ಲಿ ಬರುವ ಸಾಧುಗಳನ್ನು ನೋಡಿದರೆ ಭಯವೆನಿಸಬೇಕು. ಅವರ ಕಣ್ಣುಗಳನ್ನು ನೋಡಿದರೆ ಶಿವನ ಮೂರನೇ ಕಣ್ಣು ಬಿಟ್ಟಂತೆ ಕಾಣುತ್ತಾರೆ. ಗಂಡು ಹೆಣ್ಣು ಯಾವ ಭೇದವಿಲ್ಲದೆ ಪಾಲ್ಗೊಳ್ಳುವ ಮೇಳವೆಂದರೆ ಅದು ಕುಂಭಮೇಳವಾಗಿರುತ್ತದೆ. ನಿಮ್ಮ ಪ್ರದೇಶದಲ್ಲಿ ನೋಡಿದ ಹಾಗೆ 10,000ದಿಂದ 20,000ದವರೆಗೆ ಸೇರುವ ಮೇಳವಲ್ಲ. ಇಲ್ಲಿ 45 ಕೋಟಿಗೂ ಹೆಚ್ಚು ಅಧಿಕ ಜನಸಂಖ್ಯೆ ಸೇರುವ ಮೇಳವಾಗಿದೆ. ಹಿರಿಯರು ಕಿರಿಯರು, ಶ್ರೀಮಂತರು ಬಡವರು ಎಲ್ಲರೂ ಸೇರುವ ಒಂದು ಮೇಳವಾಗಿದೆ. ಕುಂಭಮೇಳವು 2025ರಂದು ಬಂದಿದ್ದು ನಮ್ಮ ನಿಮ್ಮೆಲ್ಲರ ಅದೃಷ್ಟವೆಂದು ಸಹ ಹೇಳಬಹುದು. ಇದು ಸುಮಾರು 144 ವರ್ಷಕ್ಕೊಮ್ಮೆ ಬರುವುದರಿಂದ 2025 ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ನಡೆಯುತ್ತದೆ. ಇನ್ನೊಂದು ಆಶ್ಚರ್ಯಕರ ಸಂಗತಿ ಏನೆಂದರೆ ಇಲ್ಲಿ ಗಂಗಾ ನದಿ, ಯಮುನಾ ನದಿ ಮತ್ತು ಸರಸ್ವತಿ ನದಿ ಸಂಗಮಗೊಂಡಿರುತ್ತದೆ. ಇಲ್ಲಿ ಯಾರು ಸ್ನಾನ ಮಾಡುತ್ತಾರೋ ಅವರಿಗೆ ಪಾಪ ಏನಾದರೂ ಇದ್ದರೆ ಅದು ಪರಿಹಾರಗೊಂಡುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಕುಂಭವೆಂದರೆ ಕಡಾಯ ಅಥವಾ ಪಾತ್ರೆ ಎಂದು ಸಹ ಕರೆಯಬಹುದು. ಮೇಳ ಎಂದರೆ ಸಮಾಗಮ ಎಂಬ ಅರ್ಥ ನೀಡುತ್ತದೆ. ನಮ್ಮ ಪುರಾತನದಲ್ಲಿ ದೇವರು ಮತ್ತು ದಾನವರು ಅಮೃತ ಪಡೆಯಲು ಸಾಗರದಲ್ಲಿ ಸಂಘರ್ಷ ಮಾಡುವಾಗ ಅಲ್ಲಿ ಬಂದ ಅಮೃತದಿಂದ ಕೆಲವು ಹನಿಗಳು ಭಾರತದ ನಾಲ್ಕು ಪ್ರದೇಶಗಳಲ್ಲೇ ಬಿದ್ದವು ಎಂಬ ನಂಬಿಕೆ ಇದೆ. ಆ ನಾಲ್ಕು ಪ್ರದೇಶಗಳು ಯಾವುದು ಎಂದರೆ ಸ್ನೇಹಿತರೆ, ಈಗಿನ ಅಲಹಾಬಾದ್ನಲ್ಲಿರುವ ಪ್ರಯಾಗರಾಜ. ಇಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮ ನೋಡಬಹುದು. ಹರಿದ್ವಾರ, ಇದು ಗಂಗಾ ನದಿಯ ದಡದಲ್ಲಿದೆ. ಉಜ್ಜಯಿನಿ ಕ್ಷಿಪ್ರಾ ನದಿಯ ದಡದಲ್ಲಿದೆ. ಶಾಶಿರ ಗೋದಾವರಿ ನದಿಯ ದಡದಲ್ಲಿದೆ. ಸ್ನೇಹಿತರೆ, ನೀವು ಅಂದುಕೊಂಡಿರಬಹುದು ಮಹಾಕುಂಭಮೇಳವು ಒಂದೇ ಬಾರಿ ಬರುವುದು ಮತ್ತು ಇದು ಒಂದೇ ಇದೆ ಎಂದು ಅಂದುಕೊಂಡಿರಬಹುದು. ಆದರೆ ಮಹಾಕುಂಭಮೇಳಗಳಲ್ಲಿ ನಾಲ್ಕು ಕುಂಭಮೇಳಗಳಿವೆ. ಅದರಲ್ಲಿ ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ, ಮಹಾಕುಂಭಮೇಳ ಮತ್ತು ಕ್ಷೇತ್ರಾಧಾರಿತ ಕುಂಭಮೇಳ ಎಂದು ಕರೆಯುತ್ತಾರೆ. ಅರ್ಧ ಕುಂಭಮೇಳವೆಂದರೆ ಇದು 6 ವರ್ಷಕ್ಕೊಮ್ಮೆ ಬರುತ್ತದೆ. ಪೂರ್ಣ ಕುಂಭಮೇಳವೆಂದರೆ ಇದು 12 ವರ್ಷಕ್ಕೊಮ್ಮೆ ಬರುತ್ತದೆ ಮತ್ತು ಮಹಾಕುಂಭಮೇಳವೆಂದರೆ ಇವಾಗ ಏನು ನೋಡ್ತಾ ಇದ್ದೀವಲ್ಲ ನಾವು, ಸೊ ಅದನ್ನೇ ಮಹಾಕುಂಭಮೇಳವೆಂದು ಕರೆಯುತ್ತಾರೆ. ಮಹಾಕುಂಭಮೇಳವು 144 ವರ್ಷಕ್ಕೊಮ್ಮೆ ಬರುತ್ತದೆ. ಮತ್ತು ಕೊನೆಯದು ಕ್ಷೇತ್ರಾಧಾರಿತ ಕುಂಭಮೇಳ. ಇದು ನಗರದ ಜನರ ಆಧಾರಿತ ಮೇಲೆ ಮತ್ತು ನಿರ್ಧಾರದ ಮೇಲೆ ಮತ್ತು ಒಪ್ಪಿಗೆ ಮೇಲೆ ನಡೆಯುವ ಮೇಳವಾಗಿದೆ. ಇಲ್ಲಿ ಮಹಾಕಾರ್ಯಗಳು ಏನೇ ನಡೀತಾವಂತ ಅಂದರೆ, ಮೂರು ನದಿ ಸಂಗಮಗೊಂಡಿರುವ ದಡದಲ್ಲಿ ಸ್ನಾನ ಮಾಡುವ ಭಾಗ್ಯ ಸಿಗುತ್ತದೆ. ಅಲ್ಲಿ ಬರುವ ಮಹಾಪುರುಷರು ಮತ್ತು ಸಾಧು ಸನ್ಯಾಸಿಗಳ ಆಶೀರ್ವಾದ ಪಡೆಯುವ ಭಾಗ್ಯ ಸಿಗುತ್ತದೆ. ದೇವಾಲಯದ ದರ್ಶನ ಪಡೆಯುವ ಭಾಗ್ಯ ಸಿಗುತ್ತದೆ ಮತ್ತು ಪ್ರವಚನಗಳು, ಪುರಾಣಗಳು, ವೇದ ಮತ್ತು ಇತರ ಧಾರ್ಮಿಕ ಗ್ರಂಥಗಳ ಪಾಠ ಪಡೆಯುವ ಭಾಗ್ಯ ಸಿಗುತ್ತದೆ. ಸ್ನೇಹಿತರೆ, ಜೀವನದಲ್ಲಿ ಒಮ್ಮೆ ಬರುವ ಈ ಕುಂಭಮೇಳವನ್ನು ಒಮ್ಮೆಯಾದರೂ ಭೇಟಿ ನೀಡಿ ಕಣ್ತುಂಬಿಸಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you.